ಅಶ್ವವೇಗ ಸೂಪರ್ ಫಾಸ್ಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ರಾಜ್ಯ, ರಾಜಕೀಯ, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಸುದ್ದಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಮಧ್ಯಪ್ರಾಚ್ಯದಲ್ಲಿ ಎರಡು ದೇಶಗಳ ರಣಭೀಕರ ಯುದ್ಧ. ಇರಾನ್ನ ಪರಮಾಣು ಘಟಕ, ಸೇನಾ ನೆಲೆಗಳು ಧ್ವಂಸ. ಪ್ರತೀಕಾರದ ದಾಳಿಗೆ ಇಸ್ರೇಲ್ನಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿ ಬಲಿ. ಇರಾನ್ನಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಭಾರತೀಯರು ಲಾಕ್. ಇಸ್ರೇಲ್ನಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಕನ್ನಡಿಗರು. ಎರಡು ದೇಶಗಳ ಸಂಘರ್ಷದಿಂದ ತೈಲ ಬೆಲೆಯಲ್ಲಿ ಏರಿಕೆ. ವಿಮಾನ ದುರಂತದ ಮತ್ತೊಂದು ವಿಡಿಯೋ ವೈರಲ್. ಬ್ಲಾಸ್ಟ್ ಆಗ್ತಿದ್ದಂತೆ ಓಡಿ ಬಂದಿದ್ದ ಓರ್ವ ಪ್ರಯಾಣಿಕ. ಕೆಲವೇ ಹೊತ್ತಲ್ಲಿ ವಿಜಯ್ ರೂಪಾನಿ ಅಂತ್ಯಕ್ರಿಯೆ. ರ್ಯಾಶ್ ಡ್ರೈವಿಂಗ್ ಪ್ರಶ್ನಿಸಿದ್ದಕ್ಕೆ ಚಾಲಕನಿಂದ ಥಳಿತ, ಯುವತಿಗೆ ಕಪಾಳ ಮೋಕ್ಷ ಮಾಡಿ ಕಿಡಿಗೇಡಿ ಅಟ್ಟಹಾಸ. ಮತ್ತೊಂದೆಡೆ ಇಂದಿನಿಂದ ಬೈಕ್ ಟ್ಯಾಕ್ಸಿ ಸೇವೆ ಬಂದ್. ವೇಗವಾಗಿ ಬಂದು ಬೈಕ್ಗೆ ಲಾರಿ ಡಿಕ್ಕಿ ಅಪಘಾತದಲ್ಲಿ ಬೆಂಗಳೂರು ಮೂಲದ ಇಬ್ಬರು ಬಲಿ. ಕೇಸ್ ದಾಖಲಿಸಿ ಆರೋಪಿ ವಶಕ್ಕೆ ಪಡೆದ ನೆಲಮಂಗಲ ಖಾಕಿ. ನಟ ರಿಷಬ್ ಶೆಟ್ಟಿ ನಟನೆ ಮತ್ತು ನಿರ್ದೇಶನದ ಕಾಂತಾರ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬರ್ತಾ ಇದೆ. ಕಾಂತಾರ ಒಂದು ಸಿನಿಮಾ ತಂಡಕ್ಕೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಚಿತ್ರತಂಡಕ್ಕೆ ಶಿವಮೊಗ್ಗ ಜಿಲ್ಲಾಡಳಿತದಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಡಿಸಿ ಗುರುದತ್ತ ಹೆಗಡೆ ಸೂಚನೆ ಮೇರೆಗೆ ನೋಟಿಸ್ ಅನ್ನು ಜಾರಿ ಮಾಡಲಾಗಿದೆ. ನೋಟಿಸ್ ಜಾರಿ ಮಾಡಿದ ಹೊಸನಗರ ತಹಶೀಲ್ದಾರ್ ರಶ್ಮಿ, ಕಾಂತಾರ ಚಿತ್ರದ ಮೇಲ್ವಿಚಾರಕ ಚಿದಾನಂದ ಅವರಿಗೆ ನೋಟಿಸ್ ನೀಡಲಾಗಿದೆ. ಶೂಟಿಂಗ್ ನಡೆಸಲು ಅನುಮತಿ ಪಡೆದ ಬಗ್ಗೆ ಮಾಹಿತಿಯನ್ನ ನೀಡದೇ ಇರುವಂತಹ ಕಾರಣಕ್ಕೆ ನೋಟಿಸ್ ನೀಡಲಾಗಿದೆ. ದೋಣಿ ಪಲ್ಟಿಯಾದಂತಹ ಬಗ್ಗೆ ಜಿಲ್ಲಾಧಿಕಾರಿ ವರದಿಯನ್ನ ಕೇಳಿದ್ದಾರೆ. ದೂರವಾಣಿ ಮೂಲಕ ಸಂಪರ್ಕಿಸಿದರೂ ಕೂಡ ಸ್ಪಂದನೆಯನ್ನ ನೀಡ್ತಾ ಇಲ್ಲ ಅನ್ನುವಂತಹ ಒಂದು ವಿಚಾರವಾಗಿ ನೋಟಿಸ್ ತಲುಪಿದ ಮೂರು ದಿನದೊಳಗೆ ಉತ್ತರವನ್ನ ನೀಡಲು ಸೂಚನೆ ನೀಡಲಾಗಿದೆ. ಕಾಂತಾರ ಒನ್ ಸಿನಿಮಾ ತಂಡಕ್ಕೆ ಮತ್ತೊಂದು ಸಂಕಷ್ಟ ಇದೀಗ ಎದುರಾಗಿರುವಂಥದ್ದು. ಚಿತ್ರತಂಡಕ್ಕೆ ಶಿವಮೊಗ್ಗ ಜಿಲ್ಲಾಡಳಿತದಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಚಿತ್ರತಂಡದ ಮೇಲ್ವಿಚಾರಕ ಚಿದಾನಂದ್ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಸಿನಿಮಾ ತಂಡದವರು ಶೂಟಿಂಗ್ಗೆ ಪರ್ಮಿಷನ್ ತೆಗೆದುಕೊಂಡಿರುವಂತಹ ಬಗ್ಗೆ ಸರಿಯಾದಂತಹ ಮಾಹಿತಿಯನ್ನು ಕೊಟ್ಟಿಲ್ಲ ಜಿಲ್ಲಾಡಳಿತಕ್ಕೆ. ಆದ ಕಾರಣ ನೋಟಿಸ್ಗೆ ಉತ್ತರಿಸಬೇಕು ಅನ್ನುವಂಥ ರೀತಿಯಲ್ಲಿ, ಇನ್ಫ್ಯಾಕ್ಟ್ ಇವರನ್ನ ಫೋನ್ ಕರೆ ಮೂಲಕವೂ ಕನೆಕ್ಟ್ ಮಾಡುವಂತಹ ಪ್ರಯತ್ನ ಮಾಡಿದರೂ ಕೂಡ ಸರಿಯಾದಂತಹ ರೀತಿಯಲ್ಲಿ ಸ್ಪಂದಿಸಿಲ್ಲ. ಆದ ಕಾರಣ ಹೊಸನಗರ ತಹಶೀಲ್ದಾರ್ ರಶ್ಮಿ ಅವರು ಜಿಲ್ಲಾಡಳಿತದ ಆದೇಶದ ಮೇರೆಗೆ ಸಿನಿಮಾ ತಂಡಕ್ಕೆ, ಸಿನಿಮಾ ತಂಡದ ಮೇಲ್ವಿಚಾರಕ ಚಿದಾನಂದ ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ದೋಣಿ ಪಲ್ಟಿಯಾದಂಥ ಒಂದು ಘಟನೆ ಆಗಿತ್ತು, ಅದರ ಬಗ್ಗೆಯೂ ಕೂಡ ಹೆಚ್ಚಿನ ಮಾಹಿತಿಯನ್ನು ಕೇಳಿದ್ದಾರೆ ಜಿಲ್ಲಾಡಳಿತದವರು. ನೋಟಿಸ್ ತಲುಪಿದಂತಹ ಮೂರು ದಿನಗಳ ಒಳಗೆ ಉತ್ತರವನ್ನು ನೀಡಬೇಕು ಅಂತ ಸೂಚನೆಯನ್ನು ಕೊಡಲಾಗಿದೆ. ಒಂದಿಲ್ಲ ಒಂದು ಸಂಕಷ್ಟ ಈ ಸಿನಿಮಾ ಸೆಟ್ಟೇರದಾಗ್ಲಿಂದಾನು ಒಂದಷ್ಟು ನಟರ ಸಾವಿನ ವಿಚಾರ ಆಗಿರಬಹುದು, ಒಂದಷ್ಟು ಅವಘಡಗಳ ವಿಚಾರ ಆಗಿರಬಹುದು, ಈ ಥರದ್ದು ನಿರಂತರವಾಗಿ ಆಗ್ತಾನೆ ಇದೆ ಕಾಂತಾರ ಸಿನಿಮಾ ವಿಚಾರದಲ್ಲಿ. ನಟ ಮತ್ತು ನಿರ್ದೇಶಕ ರಿಷಬ್ ಶೆಟ್ಟಿ ಅವರ ನಟನೆಯ ನಿರ್ದೇಶನದ ಸಿನಿಮಾ ಕಾಂತಾರ ಪ್ರತಿ ಬಾರಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿ ಆಗ್ತಾನೆ ಇದ್ದಾರೆ. ಇದೀಗ ಶಿವಮೊಗ್ಗ ಜಿಲ್ಲಾಡಳಿತದಿಂದ ಚಿತ್ರತಂಡಕ್ಕೆ ಮೇಲ್ವಿಚಾರಕ ಚಿದಾನಂದ ಅವರಿಗೆ ನೋಟಿಸ್ ನೀಡಿರುವಂಥದ್ದು. ಶೂಟಿಂಗ್ ಮಾಡೋದರ ಬಗ್ಗೆ ಪರ್ಮಿಷನ್ ತಗೊಂಡಿದ್ರೋ ಇಲ್ಲೋ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಜೊತೆಗೆ ದೋಣಿ ಪಲ್ಟಿಯಾದಂಥ ಒಂದು ಘಟನೆ ವಿಚಾರವಾಗಿಯೂ ಕೂಡ ಹೆಚ್ಚಿನ ಮಾಹಿತಿಯನ್ನು ಕೇಳಿದ್ದಾರೆ ಜಿಲ್ಲಾಡಳಿತದವರು. ಆದ ಕಾರಣ ನೋಟಿಸ್ ಜಾರಿ ಮಾಡಿರುವಂಥದ್ದು. ನೋಟಿಸ್ ತಲುಪಿದಂತಹ ಮೂರು ದಿನಗಳ ಒಳಗೆ ಉತ್ತರವನ್ನು ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಆದೇಶವನ್ನು ಮಾಡಲಾಗಿದೆ. ಡಿ ಸಿ ಗುರುದತ್ ಹೆಗಡೆ ಅವರ ಸೂಚನೆ ಮೇರೆಗೆ, ಶಿವಮೊಗ್ಗದ ಡಿ ಸಿ ಗುರುದತ್ ಹೆಗಡೆ ಅವರು ನೀಡಿರುವಂಥ ಆದೇಶದ ಮೇರೆಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಹೊಸನಗರ ತಹಶೀಲ್ದಾರ್ ರಶ್ಮಿ ನೋಟಿಸನ್ನು ಜಾರಿ ಮಾಡಿದ್ದಾರೆ ಕಾಂತಾ ಸಿನಿಮಾ ತಂಡಕ್ಕೆ. ಮತ್ತಷ್ಟು ಸುದ್ದಿಗಳನ್ನ ನೋಡ್ತಾ ಹೋಗೋಣ ಸೂಪರ್ ಫಾಸ್ಟಲ್ಲಿ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ಮುಂದುವರೆದಿದೆ. ಇಸ್ರೇಲ್ ಸೇನೆಯು ಇರಾನ್ನ ಹಲವೆಡೆ ಕ್ಷಿಪಣಿ ದಾಳಿಯನ್ನು ನಡೆಸಿರುವಂಥದ್ದು. ರಾಜಧಾನಿ ಟೆಹರಾನ್ ಗುರಿಯಾಗಿಸಿಕೊಂಡು ಇಸ್ರೇಲ್ ನಿರಂತರವಾಗಿ ಏರ್ ಸ್ಟ್ರೈಕ್ ನಡೆಸ್ತಾ ಇದೆ. ನಿರಂತರ ಅಟ್ಯಾಕ್ಗೆ ಇರಾನ್ ವಿದೇಶಾಂಗ ಸಚಿವಾಲಯದ ಕಟ್ಟಡ ಉಡೀಸಾಗಿರುವ ಆಗಿರುವಂಥದ್ದು. ದಾಳಿಯಲ್ಲಿ ಸಚಿವಾಲಯದ ಸಿಬ್ಬಂದಿಗೆ ಗಂಭೀರ ಗಾಯಗಳಾಗಿವೆ. ಇರಾನ್ನ ಸೇನಾ ನೆಲೆ ಹಾಗೂ ತೈಲ ಘಟಕದ ಮೇಲೂ ಇಸ್ರೇಲ್ ದಾಳಿ ನಡೆಸಿದ್ದು ಹಲವರು ಸಾವನ್ನಪ್ಪಿದ್ದಾರೆ. ಇನ್ನು ಇಸ್ರೇಲ್ ನಿರಂತರ ದಾಳಿಗೆ ಇರಾನ್ನಲ್ಲಿ ಇವರೆಗೆ ಇನ್ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇಸ್ರೇಲ್ನ ರೇಸಿಂಗ್ ಲಯನ್ ಕಾರ್ಯಾಚರಣೆಯಲ್ಲಿ ಇರಾನ್ ಗುಪ್ತಚರ ಮುಖ್ಯಸ್ಥ ಮೊಹಮ್ಮದ್ ಬಲಿಯಾಗಿದ್ದಾರೆ. ಜೊತೆಗೆ ಐಆರ್ಜಿಸಿ ಮುಖ್ಯಸ್ಥ ಮೊಹಮ್ಮದ್ ಕಜಮಿ ಸಹ ಸಾವನ್ನಪ್ಪಿದ್ದಾರೆ. ಈ ಇಬ್ಬರು ಅಧಿಕಾರಿಗಳು ಮೃತಪಟ್ಟಿದ್ದಾರೆಂದು ಇರಾನ್ ಅಧಿಕೃತವಾದಂಥ ಮಾಹಿತಿಯನ್ನು ಹೊರಡಿಸಿದೆ. ಇರಾನ್ನ ಪ್ರಮುಖ ನಾಯಕರ ಹತ್ಯೆಗೆ ಇಸ್ರೇಲ್ ಸಂಚು ರೂಪಿಸಿದೆ. ಅದರಲ್ಲೂ ಇರಾನ್ ಮುಖ್ಯಸ್ಥ ಅಯತೊಲ್ಲಾ ಅಲಿ ಖಮೇನಿ ಕೊಲೆಗೆ ಇಸ್ರೇಲ್ ಪ್ಲಾನ್ ನಡೆಸ್ತಾ ಇದೆ. ಇಸ್ರೇಲ್ ಇಂಥ ಸಂಚು ರೂಪಿಸಿದ್ದಕ್ಕೆ ನಮ್ಮ ವಿರೋಧವಿದೆ ಎಂದು ಡೊನಾಲ್ಡ್ ಟ್ರಂಪ್ ಗರಂ ಆಗಿದ್ದಾರೆ. ಇಂತಹ ಚಟುವಟಿಕೆಗಳಿಗೆ ಅಮೆರಿಕ ಯಾವುದೇ ಕಾರಣಕ್ಕೂ ಬೆಂಬಲ ಕೊಡಲ್ಲ. ಈ ಸಂಚನ್ನ ಇಸ್ರೇಲ್ ಕೂಡಲೇ ಕೈ ಬಿಡಬೇಕು ಅಂತ ಟ್ರಂಪ್ ಆಗ್ರಹಿಸಿದ್ದಾರೆ.
ಇನ್ನು ಇಸ್ರೇಲ್ ಮೇಲೆ ಇರಾನ್ ಕೂಡ ಪ್ರತೀಕಾರದ ದಾಳಿ ನಡೆಸಿದೆ. ಟೆಲ್ ಅವೀವ್, ಉತ್ತರ ಹೈಫಾ ಸೇರಿದಂತೆ ಇಸ್ರೇಲ್ನ ಕೆಲ ಪ್ರದೇಶಗಳ ಮೇಲೆ ಇರಾನ್ ಮಿಸೈಲ್ ಅಟ್ಯಾಕ್ ನಡೆಸಿದೆ. ಇರಾನ್ ದಾಳಿಗೆ ಇಸ್ರೇಲ್ನ ನಾಗರಿಕರು ಸಾವನ್ನಪ್ಪಿದ್ದಾರೆ. ಹನ್ನೆರಡಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಲ್ಲದೆ ಇರಾನ್ನ ನಿರಂತರ ದಾಳಿಗೆ ಹೈಫಾ ನಗರದಲ್ಲಿನ ವಿದ್ಯುತ್ ಸ್ಥಾವರ ಹೊತ್ತಿ ಉರಿದಿದೆ. ಇಸ್ರೇಲ್ ರಣಭೀಕರ ದಾಳಿ ಮಧ್ಯೆಯೇ ಇರಾನ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಇರಾನ್ ರಾಜಧಾನಿ ಟೆಹ್ರಾನ್ನಲ್ಲಿ ಭೀಕರ ಬಾಂಬ್ ಸ್ಫೋಟಗೊಂಡಿದೆ. ಕೆಲ ಪ್ರದೇಶಗಳಲ್ಲಿ ಐದು ಕಾರುಗಳಿಗೆ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಲಾಗಿದೆ. ಬಾಂಬ್ ಬ್ಲಾಸ್ಟ್ ಹಿಂದೆ ಇಸ್ರೇಲಿಗರ ಕೈವಾಡದ ಶಂಕೆ ಇದೆ ಎಂದು ಇರಾನ್ ಸರ್ಕಾರ ಆರೋಪ ಮಾಡಿದೆ. ಇಸ್ರೇಲ್ ಹಾಗೂ ಇರಾನ್ ಮಧ್ಯೆ ಪ್ರತೀಕಾರದ ಯುದ್ಧ ನಡೀತಾ ಇರುವಂಥದ್ದು. ಇಸ್ರೇಲ್ನಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಮೇಲೂ ಇರಾನ್ ದಾಳಿ ನಡೆಸಿದೆ. ಮಿಸೈಲ್ ದಾಳಿಯಿಂದ ಟೆಲ್ ಅವೀವ್ನಲ್ಲಿರುವ ಅಮೆರಿಕ ರಾಯಭಾರ ಕಚೇರಿಗೆ ಸಂಪೂರ್ಣ ಹಾನಿಯಾಗಿದೆ. ಟೆಲ್ ಅವೀವ್ ಟಾರ್ಗೆಟ್ ಮಾಡಿ ಇರಾನ್ ನಿರಂತರ ದಾಳಿ ನಡೆಸ್ತಾ ಇದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಹತ್ಯೆಗೆ ಇರಾನ್ ಸಂಚು ರೂಪಿಸಿದೆ ಎಂದು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಇರಾನ್ಗೆ ಡೊನಾಲ್ಡ್ ಟ್ರಂಪ್ ಮೊದಲ ಶತ್ರು ಆಗಿದ್ದಾರೆ. ಹಾಗಾಗಿ ಅಮೆರಿಕ ಅಧ್ಯಕ್ಷರ ಮುಗಿಸಲು ಇರಾನ್ ಬಯಸಿದೆ. ಈ ಹಿಂದೆ ಎರಡು ಬಾರಿ ಟ್ರಂಪ್ ಹತ್ಯೆಗೆ ವಿಫಲ ಯತ್ನವಾಗಿದೆ. ಈ ಹತ್ಯೆ ಯತ್ನದ ಹಿಂದೆ ಇರಾನ್ ಕೈವಾಡ ಇದೆ ಎಂದು ಬೆಂಜಮಿನ್ ನೆತನ್ಯಾಹು ಅಚ್ಚರಿಯ ಹೇಳಿಕೆಯನ್ನು ನೀಡಿದ್ದಾರೆ. ಇಸ್ರೇಲ್ ಮೇಲೆ ನೂರಕ್ಕೂ ಹೆಚ್ಚು ಕ್ಷಿಪಣಿ ದಾಳಿ ಮೂಲಕ ಇರಾನ್ ದಾಳಿ ನಡೆಸಿದೆ. ಅಲ್ಲದೆ ಟೆಲ್ ಅವೀವ್, ಹೈಫಾ, ಜೆರುಸಲೆಂ ಮೇಲೆ ದಾಳಿಗೆ ಯತ್ನಿಸಿದೆ. ಇರಾನ್ ದಾಳಿಗೆ ಇಸ್ರೇಲ್ ಪ್ರತಿದಾಳಿ ನಡೆಸಿ ಎಲ್ಲಾ ಕ್ಷಿಪಣಿಗಳನ್ನು ಹೊಡೆದು ಹಾಕಿದೆ. ಅತ್ಯಾಧುನಿಕ ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕ ಧ್ವಂಸ ಮಾಡಿದೆ. ಇರಾನ್ನ ದಾಳಿ ತಡೆಗಟ್ಟಿದ್ದೇವೆ ಎಂದು ಇಸ್ರೇಲ್ ಸೇನೆ ಅಧಿಕೃತ ಮಾಹಿತಿಯನ್ನು ನೀಡಿದೆ.
ಭಾರತ ಪಾಕ್ ರೀತಿ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಶೀಘ್ರದಲ್ಲೇ ಸಂಧಾನ ನಡೆಸಲಿದೆ ಎಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಎರಡು ದೇಶಗಳ ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಹೀಗಾಗಿ ಅಮೆರಿಕದ ಜೊತೆಗಿನ ವ್ಯಾಪಾರ ಸಂಬಂಧ ಬಳಸಿ ಇಸ್ರೇಲ್ ಮತ್ತು ಇರಾನ್ ಜೊತೆ ಸಂಧಾನ ಮಾಡಿಸ್ತೇನೆ. ಅದೇ ರೀತಿ ಎರಡು ದೇಶಗಳ ಮಧ್ಯೆ ಮಧ್ಯಸ್ಥಿಕೆ ಮಾಡ್ತೇವೆ. ಶೀಘ್ರದಲ್ಲೇ ಎರಡೂ ದೇಶ ಕದನ ವಿರಾಮ ಮಾಡಿಕೊಳ್ಳಲಿವೆ ಎಂದು ಹೇಳುವ ಮೂಲಕ ಟ್ರಂಪ್ ಮತ್ತೆ ಭಾರತ ಪಾಕ್ ಕದನ ವಿರಾಮ ಪ್ರಸ್ತಾಪಿಸಿದ್ದಾರೆ.
Sense of what you're doing to try to de-escalate the situation between Iran and Israel?
Well, I hope there's gonna be a deal. I think it's time for a deal, and we'll see what happens. But sometimes they have to fight it out, but we're gonna see what happens. I think there's a good chance there'll be a deal.
Will the U S continue to support Israel in its defense?
We do, yeah. Thank you very much, everybody.
Can you give us a sense of what you're doing to try to de-escalate the situation between Iran and Israel?
Well, I hope there's gonna be a deal. I think it's time for a deal, and we'll see what happens. But sometimes they have to fight it out, but we're gonna see what happens. I think there's a good chance there'll be a deal.
Will the U S continue to support Israel in its defense?
We do, yeah. Thank you very much, everybody.
Can you give us a sense of what
Israel ಮತ್ತು ಇರಾನ್ ನಡುವೆ ದಾಳಿ ಪ್ರತಿದಾಳಿಗಳು ನಡೀತಾ ಇದೆ. ಎರಡೂ ದೇಶಗಳಲ್ಲೂ ಭಯದ ವಾತಾವರಣ ನಿರ್ಮಾಣವಾಗಿದ್ದು ವಿಮಾನ ಸಂಚಾರ ಸ್ಥಗಿತಗೊಂಡಿದೆ. ಈ ಹಿನ್ನೆಲೆ ಇಸ್ರೇಲ್ನಲ್ಲಿರುವ ಕನ್ನಡಿಗರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಂಕಷ್ಟದಲ್ಲಿರುವ ಕನ್ನಡಿಗರ ಜೊತೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿಡಿಯೋ ಕರೆ ಮಾಡಿ ಮಾತನಾಡಿದ್ದಾರೆ. ವಿದೇಶಾಂಗ ಸಚಿವಾಲಯದ ಜೊತೆ ತಕ್ಷಣವೇ ಚರ್ಚೆ ಮಾಡಿ ಸುರಕ್ಷಿತವಾಗಿ ನಿಮ್ಮನ್ನು ವಾಪಸ್ ಕರೆತರಲಾಗುವುದು ಎನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಡೆವಿಲ್ ಓಟಿಟಿ ರೈಟ್ಸ್ಗೆ ಡಿಮ್ಯಾಂಡೋ ಡಿಮ್ಯಾಂಡ್. ಓಟಿಟಿ ಸಂಸ್ಥೆಗಳ ನಡುವೆ ಡಿ ಬಾಸ್ ಸಿನಿಮಾ ಪೈಪೋಟಿ. ಬುಕ್ ಮೈ ಶೋನಲ್ಲಿ ಈಗಾಗಲೇ ಡೆವಿಲ್ ಪೇಜ್ ಡೆವಿಲ್.
ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ಫಾರ್ the change ನಾನಿವತ್ತು ಯಶವಂತಪುರ್ ಮಾರ್ಕೆಟ್ ಬಂದಿದ್ದೀನಿ. ಏನ್ ಪ್ರಾಬ್ಲಮ್ ಇದೆ ಸರ್ ನಿಮ್ದು?
ಏನ್ ಅವ್ರ ಪೇಪರ್ ಸ್ಟೇಟ್ಮೆಂಟು, ಟಿವಿ ಸ್ಟೇಟ್ಮೆಂಟು ಅವೆಲ್ಲ ಕೊಡ್ತಾರಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇರುತ್ತೆ.
ನಮ್ ನಮ್ಗೆ ಈ ಕಡೆಯಿಂದ ಬಿಡ್ತಾರೆ, ಆ ಕಡೆಯಿಂದ ಕಿತ್ಕೊಂತಾರೆ, ಇನ್ನೇನ್ ಮಾಡೋದು ಅವರು?
ಕೇಳೋರಿಲ್ಲ, ಹೇಳೋರಿಲ್ಲ ಈ ಜಾಗದಲ್ಲಿ.
ವ್ಯಾಪಾರಗಳು ತುಂಬಾ ಡಲ್.
ಜನರ ಕಣ್ಣೊರ್ಸಕ್ ಏನ್ ಮಾಡ್ಬೇಕು ಅಷ್ಟೇ ಮಾಡ್ತಾರೆ.
ರೇಟ್ಗೆ ಅವ್ರು ಅಲ್ಲಿ ಹೆಂಗ್ ಮಾಡ್ತಾರೋ ನಾವ್ ಹಿಂಗ್ ಮಾಡ್ಲೇಬೇಕು.
ಬೆಲೆ ಮಾತ್ರ ಜಾಸ್ತಿ ಇರುತ್ತೆ, ಸಂಬಳ ಇದ್ದಿದ್ದೇ ಇರುತ್ತೆ, ಹಂಗೆ ಇರುತ್ತೆ.
ವ್ಯಾಪಾರನೇ ಇಲ್ಲ ಇವತ್ತು. ಸರಿ ಮಾಡೋರು ಯಾರು ಇಲ್ಲ. ಎತ್ತಿಸ್ತಾರೆ ಎಲ್ಲ ಎಲ್ಲ ಖಾಲಿ ಮಾಡು ಅಂತಾರೆ.
ಸಂಪಾದನೆ ಏನಿಲ್ಲ, ಏನ್ ಮಾಡ್ತೀರಾ, ವ್ಯಾಪಾರ ಇಲ್ಲ.
ಯಾರು ಬಗೆಹರಿಸಲ್ಲ, ಸುಮ್ಮನೆ ಯಾಕೆ ಮಾತಾಡೋದು?
ಬೆಂಗಳೂರಲ್ಲಿ ಎಲ್ಲ ಸಮಸ್ಯೆ ಹೇಳಕ್ ಹೋದ್ರೆ ಯಾರು ಬಗೆಹರಿಸಲ್ಲ, ಹೇಳಕ್ಕೆ ಹೋಗ್ಬಾರ್ದು.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. Israel Iran ನಡುವಿನ ಸಂಘರ್ಷ ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಈ ಹಿನ್ನೆಲೆ ಇರಾನ್ನಲ್ಲಿ ಸಿಲುಕಿರುವ ಭಾರತೀಯ ವಿದ್ಯಾರ್ಥಿಗಳನ್ನು ಕರೆತರಲು ಕೇಂದ್ರ ಸರ್ಕಾರ ಒತ್ತಾಯಿಸಿದೆ. ಈ ಸಂಬಂಧ ಸುರಕ್ಷಿತವಾಗಿ ವಿದ್ಯಾರ್ಥಿಗಳನ್ನು ಸ್ಥಳಾಂತರಿಸುವಂತೆ ಇರಾನ್ಗೆ ಭಾರತ ಮನವಿ ಮಾಡಿದೆ. ಭಾರತದ ಮನವಿಗೆ ಸ್ಪಂದಿಸಿದ ಇರಾನ್ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸುವುದಾಗಿ ಹೇಳಿದೆ. ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡ ಹಿನ್ನೆಲೆ A I three one five ವಿಮಾನ ಹಾಂಗ್ಕಾಂಗ್ಗೆ ವಾಪಸ್ಸಾಗಿದೆ. ಹಾಂಗ್ಕಾಂಗ್ನಿಂದ ದೆಹಲಿಗೆ ಬರ್ತಿದ್ದ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಲ್ಯಾಂಡ್ ಆಗಿದೆ. Air India pilot A I three one five ವಿಮಾನದಲ್ಲಿ ತಾಂತ್ರಿಕ ದೋಷ ಗುರುತಿಸಿದ್ದಾರೆ. ಹೀಗಾಗಿ Boeing seven eighty seven bar seven Dreamliner ವಿಮಾನ ಹಾಂಗ್ಕಾಂಗ್ಗೆ ವಾಪಸ್ ಬಂದು ಲ್ಯಾಂಡ್ ಆಗಿದೆ.
ಇನ್ನೂರೈವತ್ತು ಹಜ್ ಯಾತ್ರಿಕರನ್ನು ಕರೆದೊಯ್ತಾ ಇದ್ದಂತಹ ಸೌದಿಯ ಏರ್ಲೈನ್ಸ್ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದು, ಲಕ್ನೋ ವಿಮಾನ ನಿಲ್ದಾಣದಲ್ಲಿ ತುರ್ತು ಭೂಸ್ಪರ್ಶ ಮಾಡಿದೆ. ವಿಮಾನದಲ್ಲಿದ್ದ ಹೈಡ್ರೋಲಿಕ್ ಆಯಿಲ್ ಲೀಕ್ ಆಗಿದೆ. ತಕ್ಷಣ ಎಟಿಸಿಗೆ ಮಾಹಿತಿ ನೀಡಿ ಪೈಲಟ್ ವಿಮಾನವನ್ನು ಭೂಸ್ಪರ್ಶ ಮಾಡಿದ್ದಾರೆ. ವಿಮಾನ ಚಕ್ರಗಳು ರನ್ವೇಗೆ ಇಳಿಯುತ್ತಿದ್ದಂತೆ ಟೈರ್ನಿಂದ ಬೆಂಕಿ ಕಿಡಿಗಳು ಚಿಮ್ಮಿದ್ದು ದಟ್ಟ ಹೊಗೆ ಆವರಿಸಿದೆ. ಅದೃಷ್ಟವಶಾತ್ ಯಾವುದೇ ದುರಂತ ಸಂಭವಿಸದೆ ನೂರಾರು ಯಾತ್ರಿಕರು, ವಿಮಾನ ಸಿಬ್ಬಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬ್ರಿಟಿಷ್ ಏರ್ವೇಸ್ನಲ್ಲಿ ತಾಂತ್ರಿಕ ದೋಷ ಹಿನ್ನೆಲೆ ಬ್ರಿಟಿಷ್ ಏರ್ವೇಸ್ ಮತ್ತೆ ಲಂಡನ್ಗೆ ವಾಪಸ್ಸಾಗಿದೆ. ಮುನ್ನೂರ ಅರವತ್ತು ಪ್ರಯಾಣಿಕರನ್ನು ಹೊತ್ತು ವಿಮಾನ ಚೆನ್ನೈಗೆ ಬರ್ತಾ ಇತ್ತು. ಆದರೆ ತಾಂತ್ರಿಕ ದೋಷ ಹಿನ್ನೆಲೆ ಹೀಥ್ರೂ ಏರ್ಪೋರ್ಟ್ನಲ್ಲಿ ಸೇಫ್ ಲ್ಯಾಂಡಿಂಗ್ ಮಾಡಲಾಗಿದೆ. ಲ್ಯಾಂಡ್ಗೂ ಮುನ್ನ ಡೋವರ್ ಜಲಸಂಧಿ ಮೇಲೆ ವಿಮಾನ ರೌಂಡ್ಸ್ ಹಾಕಿದೆ. ಬಳಿಕ ಸೇಫ್ ಆಗಿ ಬ್ರಿಟಿಷ್ ಏರ್ವೇಸ್ ಲ್ಯಾಂಡ್ ಆಗಿದೆ. ಈ ಬೆನ್ನಲ್ಲೇ ತಾತ್ಕಾಲಿಕವಾಗಿ ಬ್ರಿಟಿಷ್ ಏರ್ವೇಸ್ ವಿಮಾನಗಳ ಹಾರಾಟವನ್ನು ರದ್ದುಗೊಳಿಸಲಾಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಘಟನಾ ಸ್ಥಳಕ್ಕೆ ಬೋಯಿಂಗ್ ಅಧಿಕಾರಿಗಳ ತಂಡ ಭೇಟಿ ನೀಡಿದೆ. ವಿಮಾನ ಪತನವಾದ ಸ್ಥಳದಲ್ಲಿ ತಜ್ಞರ ತಂಡ ನಿರಂತರವಾಗಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ವಿಮಾನ ದುರಂತಕ್ಕೆ ಅಸಲಿ ಕಾರಣ ಏನೆಂದು ಅಧಿಕಾರಿಗಳು ಪತ್ತೆ ಹಚ್ಚುವ ಕೆಲಸ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದ ಪುಣೆಯಿಂದ ದೌಂಡ್ಗೆ ಪ್ರಯಾಣಿಸುತ್ತಿದ್ದ ರೈಲಿನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಶಟಲ್ ಡೀಸೆಲ್ ಮಲ್ಟಿಪಲ್ ಯೂನಿಟ್ ರೈಲು ಬೆಂಕಿ ಅಪಘಾತಕ್ಕೆ ಒಳಗಾಗಿದೆ. ಟ್ರೈನ್ನಲ್ಲಿರುವ ಟಾಯ್ಲೆಟ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಅನಾಹುತ ಆಗಿದೆ. ರೈಲಿನಲ್ಲಿ ದಟ್ಟ ಹೊಗೆಯೊಂದಿಗೆ ಬೆಂಕಿ ಕಾಣಿಸಿಕೊಂಡಿದ್ದು, ಪ್ರಯಾಣಿಕರು ಹೊಗೆಯನ್ನು ನೋಡಿ ಗಾಬರಿಯಿಂದ ರಕ್ಷಣೆಗಾಗಿ ಕಿರ್ಚಾಡಿದ್ದಾರೆ. ವಿಷಯ ತಿಳಿತಿದ್ದಂತೆ ಸ್ಥಳಕ್ಕೆ ರೈಲು ಅಧಿಕಾರಿಗಳು, ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿದ್ದಾರೆ. ಕೂಡಲೇ ಬೆಂಕಿಯನ್ನು ನಿಯಂತ್ರಣಕ್ಕೆ ತರಲಾಗಿದೆ. ಇನ್ನು ಟಾಯ್ಲೆಟ್ನಲ್ಲಿ ಸಿಕ್ಕಿಕೊಂಡಿದ್ದ ಓರ್ವ ಪ್ರಯಾಣಿಕನನ್ನು ರಕ್ಷಣೆ ಮಾಡಲಾಗಿದೆ. ದೇಶದಲ್ಲಿ ಜನಗಣತಿ, ಜಾತಿ ಗಣತಿ ನಡೆಸುವ ವಿಚಾರವಾಗಿ ಇಂದು ಕೇಂದ್ರ ಸರ್ಕಾರ ಅಧಿಕೃತ ಅಧಿಸೂಚನೆ ಹೊರಡಿಸಿದೆ. ಸ್ವಾತಂತ್ರ್ಯದ ಬಳಿಕ ಎಂಟನೇ ಜನಗಣತಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಎರಡು ಸಾವಿರದ ಇಪ್ಪತ್ತೇಳರ ಮಾರ್ಚ್ ಒಂದರಿಂದ ಸರ್ವೆ ಕಾರ್ಯ ಆರಂಭ ಆಗಲಿದೆ. ದೇಶಾದ್ಯಂತ ಎರಡು ಹಂತಗಳಲ್ಲಿ ಸಮೀಕ್ಷೆ ನಡೆಯಲಿದೆ. ಈ ಬಾರಿ ಮೂವತ್ನಾಲ್ಕು ಲಕ್ಷ ಗಣತಿದಾರರು, ಮೇಲ್ವಿಚಾರಕರು ಮತ್ತು ಜನಗಣತಿ ಕಾರ್ಯಕರ್ತರು ಸೇರಿ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಜನರಿದ್ದಾರೆ. ಅತ್ಯಾಧುನಿಕ ಮೊಬೈಲ್ಸ್, ಡಿಜಿಟಲ್ ಗ್ಯಾಜೆಟ್ಗಳೊಂದಿಗೆ ಸರ್ವೆ ನಡೆಸಲಾಗುವುದು ಎಂದು ಕೇಂದ್ರ ಸರ್ಕಾರ ತಿಳಿಸಿದೆ. ಆರ್ಸಿಬಿ ವಿಜಯೋತ್ಸವದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಡಿಕೆಶಿ, ನಾವು ಬಿಜೆಪಿಯಂತೆ ಹೆಣದ ಮೇಲೆ ರಾಜಕೀಯ ಮಾಡಲ್ಲ. ಹೆಣದ ಮೇಲೆ ರಾಜಕೀಯ ಮಾಡೋದು ಬಿಜೆಪಿಯ ಕೆಲಸ. ತನಿಖೆ ನಡೀತಾ ಇರುವಂತಹ ವೇಳೆ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ, ಅವರಿಗೆ ಮಾಡಲು ಕೆಲಸವಿಲ್ಲ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಆ ಸ್ಪಾಟ್ ಎಲ್ಲ ನೋಡಿದ್ರೆ ಇನ್ನ ಸ್ವಲ್ಪ ಒಂದು ಐನೂರು ಮೀಟರ್ ಹೋಗಿತ್ತು ಅಂದ್ರೆ ಇನ್ನ ಸಾವಿರಾರು ಜನಕ್ಕೆ ತೊಂದರೆ ಆಗೋದು. ಎರಡು ದೊಡ್ಡ ಬಿಲ್ಡಿಂಗ್ಗಳ ಮಧ್ಯೆ ಸ್ಟೂಡೆಂಟ್ಸ್ ಪಾಪ ವಿದ್ಯಾರ್ಥಿಗಳು, ಕೆಲವ್ರಿಗೆ ಸ್ವಲ್ಪ ಕಡಿಮೆ ಇದಾಗಿರೋರು ಧೈರ್ಯವಾಗಿದ್ದಾರೆ, ಮಿಕ್ಕಿದವರೆಲ್ಲ ಇನ್ನೂ ಬಹಳ ಆತಂಕದಲ್ಲಿದ್ದಾರೆ. ಈಗ ನಾವು ಆ ಬ್ಲ್ಯಾಕ್ ಬಾಕ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇಡೀ ಪಕ್ಷ, ಕಾಂಗ್ರೆಸ್ ಪಕ್ಷ ಇದ್ರ ಬಗ್ಗೆ ಒಂದು ಸಾಂತ್ವನ ಹೇಳುವಂಥ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋಗಿ ಅಲ್ಲಿ ಪೇಷಂಟ್ಸ್ನೆಲ್ಲ ಭೇಟಿ ಮಾಡಿದ್ದೇವೆ. ಇದು.
ಕಳೆದ ಕೆಲ ದಿನಗಳಿಂದ ಆಟೋ ಚಾಲಕರು ಹಾಗೂ ಬೈಕ್ ಟ್ಯಾಕ್ಸಿಯವರ ನಡುವೆ ಗುದ್ದಾಟ ನಡೀತಿತ್ತು. ಸದ್ಯ ಈಗ ಇದಕ್ಕೆಲ್ಲ ಬ್ರೇಕ್ ಬೀಳಲಿದೆ. ನ್ಯಾಯಾಲಯದ ಆದೇಶದಂತೆ ರಾಜ್ಯದಲ್ಲಿ ಇಂದಿನಿಂದ ಅನಧಿಕೃತ ಬೈಕ್ ಟ್ಯಾಕ್ಸಿ ಸ್ಥಗಿತಗೊಳ್ಳಲಿದೆ. ಹೀಗಾಗಿ ಓಲಾ, ಊಬರ್, ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳಿಗೆ ಬಿಗ್ ಶಾಕ್ ಉಂಟಾಗಿದೆ. ಮುಂದಿನ ವಿಚಾರಣೆವರೆಗೂ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಲಾಗಿದೆ. ಶರವೇಗದಲ್ಲಿ ಜನರಿಗೆ ಬೇಕಾದ ಜಾಗ ತಲುಪಿಸುವ ಕೆಲಸ ಮಾಡುತ್ತಿದ್ದು, ಅಂದರೆ ಅದು ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡ್ನಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸೋದು ಸೇರಿ ಸುರಕ್ಷತೆ ವಿಚಾರದಲ್ಲಿ ಬೈಕ್ ಟ್ಯಾಕ್ಸಿ ಒಂದು ಹೆಜ್ಜೆ ಹಿಂದೆಯೇ ಉಳಿದುಕೊಂಡಿದೆ. ಇದೇ ಕಾರಣಕ್ಕೆ ಇಂದಿನಿಂದ ಅನಧಿಕೃತ ಬೈಕ್ ಟ್ಯಾಕ್ಸಿ ರಸ್ತೆಗೆ ಇಳಿಯುವ ಹಾಗಿಲ್ಲ ಎಂದು ಕೋರ್ಟ್ ಆದೇಶ ಹೊರಡಿಸಿದೆ. ಆರ್ಟಿಒ ಕೂಡ ಅನಧಿಕೃತ ಬೈಕ್ ಟ್ಯಾಕ್ಸಿ ರಸ್ತೆಗಿಳಿಸಿದರೆ ಅಂಥವರ ವಿರುದ್ಧ ಕ್ರಮಕ್ಕೆ ಮುಂದಾಗಲಿದೆ. ಲಾರಿ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಇಬ್ಬರು ದುರ್ಮರಣ ಹೊಂದಿದ್ದಾರೆ. ವೇಗವಾಗಿ ಬಂದ ಲಾರಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಡೆಡ್ಲಿ ಅಪಘಾತದಲ್ಲಿ ಬೆಂಗಳೂರಿನ ಶ್ರೀರಾಮಪುರದ ನಿವಾಸಿಗಳಾದ ಇಪ್ಪತ್ತೆರಡು ವರ್ಷದ ಪ್ರಜ್ವಲ್ ಹಾಗೂ ಇಪ್ಪತ್ತೊಂದು ವರ್ಷದ ಸಹನಾ ಮೃತಪಟ್ಟಿದ್ದಾರೆ. ಕುಣಿಗಲ್ನಿಂದ ಬೆಂಗಳೂರಿಗೆ ಬರುತ್ತಿದ್ದ ಈ ಅವಘಡ ಸಂಭವಿಸಿದೆ. ನೆಲಮಂಗಲ ಸಂಚಾರಿ ಠಾಣಾ ಪೊಲೀಸರು ಲಾರಿ ಸಮೇತ ಚಾಲಕನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಖತರ್ನಾಕ್ ಖದೀಮನೋರ್ವ ಐಪಿಎಲ್ ಬೆಟ್ಟಿಂಗ್ ಹಾಗೂ ಶೋಕಿಗಾಗಿ ಮನೆಗಳತನ ಶುರು ಮಾಡಿದ್ದ. ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡಿದ ಚೋರ ಕ್ಷಣಾರ್ಧದಲ್ಲಿ ಚಿನ್ನಾಭರಣ ದೋಚಿ ಸ್ಥಳದಿಂದ ಎಸ್ಕೇಪ್ ಆಗಿದ್ದವನು ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಹಲವೆಡೆ ಕೃತ್ಯ ಎಸಗಿದ್ದ ಆರೋಪಿ ರಂಗೇಗೌಡನನ್ನು ನಾಗಮಂಗಲದ ಬಿಂಡಿಗನವಿಲೆ ಪೊಲೀಸರು ಬಂಧಿಸಿದ್ದಾರೆ. ಆತನಿಂದ ಸುಮಾರು ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಜಪ್ತಿ ಮಾಡಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಡೆವಿಲ್ ಓಟಿಟಿ ರೈಟ್ಸ್ಗೆ ಡಿಮ್ಯಾಂಡೋ ಡಿಮ್ಯಾಂಡ್. ಓಟಿಟಿ ಸಂಸ್ಥೆಗಳ ನಡುವೆ ಡಿಬಾಸ್ ಸಿನಿಮಾ ಪೈಪೋಟಿ. ಬುಕ್ ಮೈ ಶೋನಲ್ಲಿ ಈಗಾಗಲೇ Devil page, Daredevil. Filmy Bazaar ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ಫಾರ್ the change ನಾನಿವತ್ತು ಯಶವಂತಪುರ್ ಮಾರ್ಕೆಟ್ ಬಂದಿದ್ದೀನಿ. ಏನ್ ಪ್ರಾಬ್ಲಮ್ ಇದೆ ಸರ್ ನಿಮ್ದು?
ಏನ್ ಅವ್ರ ಪೇಪರ್ ಸ್ಟೇಟ್ಮೆಂಟು, ಟಿವಿ ಸ್ಟೇಟ್ಮೆಂಟು ಅವೆಲ್ಲ ಕೊಡ್ತಾರಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇರುತ್ತೆ.
ನಮ್ ನಮ್ಗೆ ಈ ಕಡೆಯಿಂದ ಬಿಡ್ತಾರೆ, ಆ ಕಡೆಯಿಂದ ಕಿತ್ಕೊಂತಾರೆ, ಇನ್ನೇನ್ ಮಾಡೋದು ಅವರು?
ಕೇಳೋರಿಲ್ಲ, ಹೇಳೋರಿಲ್ಲ ಈ ಜಾಗದಲ್ಲಿ.
ವ್ಯಾಪಾರಗಳು ತುಂಬಾ ಡಲ್.
ಜನರ ಕಣ್ಣೊರ್ಸಕ್ ಏನ್ ಮಾಡ್ಬೇಕು ಅಷ್ಟೇ ಮಾಡ್ತಾರೆ.
ರೇಟ್ಗೆ ಅವ್ರು ಅಲ್ಲಿ ಹೆಂಗ್ ಮಾಡ್ತಾರೋ ನಾವ್ ಹಿಂಗ್ ಮಾಡ್ಲೇಬೇಕು.
ಬೆಲೆ ಮಾತ್ರ ಜಾಸ್ತಿ ಇರುತ್ತೆ, ಸಂಬಳ ಇದ್ದಿದ್ದೇ ಇರುತ್ತೆ, ಹಂಗೆ ಇರುತ್ತೆ.
ವ್ಯಾಪಾರನೇ ಇಲ್ಲ ಇವತ್ತು, ಸರಿ ಮಾಡೋರು ಯಾರು ಇಲ್ಲ. ಎತ್ತಿಸ್ತಾರೆ ಎಲ್ಲ ಎಲ್ಲ ಖಾಲಿ ಮಾಡು ಅಂತಾರೆ.
ಸಂಪಾದನೆ ಏನಿಲ್ಲ, ಏನ್ ಮಾಡ್ತೀರಾ, ವ್ಯಾಪಾರ ಇಲ್ಲ.
ಯಾರು ಬಗೆಹರಿಸಲ್ಲ, ಸುಮ್ಮನೆ ಯಾಕೆ ಮಾತಾಡೋದು?
ಬೆಂಗಳೂರಲ್ಲಿ ಎಲ್ಲ ಸಮಸ್ಯೆ ಹೇಳಕ್ ಹೋದ್ರೆ ಯಾರು ಬಗೆಹರಿಸಲ್ಲ, ಹೇಳಕ್ಕೆ ಹೋಗ್ಬಾರ್ದು.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. Kantara one cinema ಚಿತ್ರೀಕರಣ ವೇಳೆ ಮಾಣಿ ಜಲಾಶಯದಲ್ಲಿ ದೋಣಿ ಪಲ್ಟಿ ಆಗಿದ್ದ ಸಂಬಂಧ ಶಿವಮೊಗ್ಗ ಡಿಸಿ ಗುರುದತ್ತ ಹೆಗಡೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮಗಳಲ್ಲಿ ವರದಿ ಬಂದ ನಂತರ ನಾವು ನೋಡಿದ್ದೇವೆ. ಅವಘಡದ ಬಗ್ಗೆ ಸಿನಿಮಾ ಪ್ರೊಡಕ್ಷನ್ ಟೀಮ್ ಕೂಡ ಮಾಹಿತಿ ನೀಡಿದೆ. ಈಗಾಗಲೇ ಸ್ಥಳಕ್ಕೆ ಇನ್ಸ್ಪೆಕ್ಟರ್, ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಚಿತ್ರೀಕರಣಕ್ಕೆ ಹಾಕಿದ್ದ ಸೆಟ್ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಅಲ್ಲದೆ ಮುಂಜಾಗ್ರತಾ ಕ್ರಮ ಕೈಗೊಂಡಿರುವ ಬಗ್ಗೆಯೂ ಚಿತ್ರತಂಡ ತಿಳಿಸಿದೆ. ಸಿನಿಮಾದ ಚಿತ್ರೀಕರಣಕ್ಕೆ ಅನುಮತಿ ಪಡೆದ ಬಗ್ಗೆಯೂ ತಿಳಿಸಿದ್ದಾರೆ. ಆದರೆ ನಾವು ಅನುಮತಿ ಪಡೆದ ಬಗ್ಗೆ ಮಾಹಿತಿ ನೀಡಲು ನೋಟಿಸ್ ಕೊಡ್ತಿದ್ದೇವೆ. ಚಿತ್ರತಂಡ ಮುಂಜಾಗ್ರತಾ ಕ್ರಮ ಕೈಗೊಂಡು ಚಿತ್ರೀಕರಣ ಮಾಡಲಿ ಎಂದು ಡಿಸಿ ತಿಳಿಸಿದರು. ಇಂದ್ರಯಾಣಿ ನದಿಗೆ ಕಟ್ಟಿರುವ ಸೇತುವೆ ಕುಸಿದು ನದಿಗೆ ಬಿದ್ದಿದೆ. ಇದರ ಪರಿಣಾಮ ನಾಲ್ವರು ದುರ್ಮರಣವನ್ನು ಹೊಂದಿದ್ದಾರೆ. ಪುಣೆಯ ಕುಂಡ್ಮಾಲ ಗ್ರಾಮದ ಬಳಿ ಘಟನೆ ನಡೆದಿದೆ. ಎರಡು ದಿನಗಳಿಂದ ಮಾವೆಲ್ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿತ್ತು. ಹಳೆಯ ಕಾಲದ ಸೇತುವೆ ಆಗಿದ್ದರಿಂದ ಸಂಪೂರ್ಣವಾಗಿ ಶಿಥಿಲಗೊಂಡಿತ್ತು. ಆದರೆ ಹಳೆಯ ಸೇತುವೆ ಮೇಲೆ ಹೆಚ್ಚಿನ ಪ್ರವಾಸಿಗರು ನಿಂತಿದ್ದಾಗ ದುರಂತ ಸಂಭವಿಸಿದೆ. ಸೇತುವೆ ಕುಸಿದು ಬಿದ್ದ ಪರಿಣಾಮ ನಾಲ್ವರು ಮೃತಪಟ್ಟಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದು, ಹದಿನೈದಕ್ಕೂ ಹೆಚ್ಚು ಪ್ರವಾಸಿಗರು ನಾಪತ್ತೆಯಾಗಿದ್ದಾರೆ. ಸದ್ಯ ಇಂದ್ರಯಾಣಿ ನದಿಯಲ್ಲಿ ನಾಪತ್ತೆಯಾದವರಿಗಾಗಿ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ಕರುನಾಡಿನಲ್ಲಿ ಮಾನ್ಸೂನ್ ಅಬ್ಬರ ಜೋರಾಗಿದೆ. ಕರಾವಳಿ ಭಾಗದಲ್ಲಿ ಹೆಚ್ಚಿನ ಮಳೆಯಾಗ್ತಾ ಇದ್ದು ಎಡಬಿಡದೆ ಸುರಿತಾ ಇದೆ. ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಿರುವಂತಹ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಸುರಿತಾ ಇದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಆರು ತಾಲೂಕಿನ ಶಾಲೆಗಳಿಗೆ ಜಿಲ್ಲಾಧಿಕಾರಿ ರಜೆ ಘೋಷಣೆ ಮಾಡಿದ್ದಾರೆ. ಚಿಕ್ಕಮಗಳೂರು, ಕಲಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರದ ಶಾಲೆಗಳಿಗೆ ಇಂದು ಡಿಸಿ ಮೀನಾ ನಾಗರಾಜ್ ರಜೆ ಘೋಷಣೆ ಮಾಡಿದ್ದಾರೆ. ಮೂಡಿಗೆರೆ ತಾಲೂಕಿನ ನಂದಿಪುರ ಗ್ರಾಮದ ಸಮೀಪ ಮಳೆ ಆರ್ಭಟಕ್ಕೆ ಬೃಹತ್ ಮರ ರಸ್ತೆಗೆ ಉರುಳಿದೆ. ಮರ ನೆರ ನೆಲಕ್ಕುರುಳಿದ ಪರಿಣಾಮ ಬೇಲೂರು ಮತ್ತು ಮೂಡಿಗೆರೆ ಸಂಚಾರ ಬಂದ್ ಆಗಿದೆ. ಸವಾರರು ಹಾಗೂ ಸ್ಥಳೀಯರು ಮರ ತೆರವುಗೊಳಿಸಿದ್ದಾರೆ. ಮಂಜಿನ ನಗರಿ ಕೊಡಗು ಜಿಲ್ಲೆಯಲ್ಲಿ ವರುಣಾರ್ಭಟ ಮುಂದುವರೆದಿದೆ. ನಿರಂತರವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ನಿರಂತರ ಮಳೆ ಆಗಿರುವ ಪರಿಣಾಮ ಕ್ಷಣ ಕ್ಷಣಕ್ಕೂ ಕಾವೇರಿ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಳ ಆಗ್ತಾ ಇದೆ. ಹಾರಂಗಿ ಜಲಾಶಯದಲ್ಲೂ ಕೂಡ ಒಳಹರಿವು ಆಗಿದೆ. ಬಿರುಗಾಳಿ ಮಳೆ ಆರ್ಭಟಕ್ಕೆ ಬೃಹತ್ ಗಾತ್ರದ ಮರವೊಂದು ಧರೆಗುರುಳಿದೆ. ಚಿಕ್ಕಮಗಳೂರು ತಾಲೂಕಿನ ಕೈಮರ ಸಮೀಪದ ಚಂದ್ರಿಕಾ ಎಸ್ಟೇಟ್ ಬಳಿ ರಸ್ತೆಗೆ ಮರ ಅಡ್ಡಲಾಗಿ ಉರುಳಿ ಬಿದ್ದಿದೆ. ಮರ ಬಿದ್ದ ರಭಸಕ್ಕೆ ಮೂರು ವಿದ್ಯುತ್ ಕಂಬ ಪುಡಿಪುಡಿಯಾಗಿವೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ದತ್ತಾತ್ರೇಯ ಪೀಠ ಹಾಗೂ ಚಂದ್ರದ್ರೋಣ ಪರ್ವತಕ್ಕೆ ತೆರಳುವ ಚೆಕ್ ಪೋಸ್ಟ್ ಬಂದ್ ಮಾಡಲಾಗಿದೆ. ಚೆಕ್ ಪೋಸ್ಟ್ ಸಿಬ್ಬಂದಿ ಪ್ರವಾಸಿಗರನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ಭಾರೀ ಮಳೆಗೆ ಮನೆಯ ಗೋಡೆ ಕುಸಿದು ಓರ್ವ ವೃದ್ಧೆ ಮೃತಪಟ್ಟಿದ್ದಾರೆ. ಶಿವಮೊಗ್ಗ ತಾಲೂಕಿನ ಆಡುಗಡೆ ಗ್ರಾಮದಲ್ಲಿ ನಡೆದ ಘಟನೆ ನಡೆದಿದೆ. ಮಳೆಗೆ ಗೋಡೆ ಕುಸಿದು ಸಿದ್ದಮ್ಮ ದುರ್ಮರಣ ಹೊಂದಿದ್ದು ನಾಲ್ವರು ಗಾಯಗೊಂಡಿದ್ದಾರೆ. ಹೇಮಾವತಿ ಎಂಬುವರಿಗೆ ಗಂಭೀರ ಗಾಯವಾಗಿದ್ದು ಪರಶುರಾಮ್, ಪಲ್ಲವಿ ಮತ್ತು ಚೇತನ್ಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸದ್ಯ ಎಲ್ಲಾ ಗಾಯಾಳುಗಳಿಗೆ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಆರ್ಭಟ ಮುಂದುವರೆದಿದೆ. ಸತತವಾಗಿ ಮಳೆಯಾಗ್ತಿರುವುದರಿಂದ ಕಳಸಾ ತಾಲೂಕಿನಲ್ಲಿರುವ ಸಿರಿಮನೆ ಜಲಪಾತ ಧುಮ್ಮಿಕ್ಕಿ ಹರಿತಾ ಇದೆ. ಫಾಲ್ಸ್ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಆದರೂ ಅಪಾಯ ಲೆಕ್ಕಿಸದೆ ಪ್ರವಾಸಿಗರು ಫಾಲ್ಸ್ ಬಳಿ ಮೋಜು ಮಸ್ತಿ ಮಾಡ್ತಿದ್ದಾರೆ. ಜನರು ಕಲ್ಲು ಬಂಡೆ ಮೇಲೆ ನಿಂತು ಫೋಟೋ ಶೂಟ್ ಮಾಡಿಸ್ತಿದ್ದಾರೆ. ಸ್ವಲ್ಪ ಕಾಲು ಜಾರಿದ್ರೂ ಜನರು ನೀರು ಪಾಲಾಗೋದು ಮಾತ್ರ ಗ್ಯಾರಂಟಿ. ಹೀಗಾಗಿ ಫೋಟೋ ತೆಗೆದುಕೊಳ್ಳುವವರು ಎಚ್ಚರ ವಹಿಸಬೇಕಾಗಿದೆ. ಈ ಬಾರಿ ನಡೆದ ಐಪಿಎಲ್ನಲ್ಲಿ ಆರ್ಸಿಬಿ ತಂಡ ಟ್ರೋಫಿ ಗೆಲ್ಲುವಲ್ಲಿ ಪಣತೊಟ್ಟ ಆಟಗಾರರಲ್ಲಿ ಜಿತೇಶ್ ಶರ್ಮಾ ಕೂಡ ಪ್ರಮುಖ ಪಾತ್ರ ವಹಿಸಿದರು. ಅದರಂತೆ ಇದೀಗ ವಿದರ್ಭ ಟಿ ಟ್ವೆಂಟಿ ಲೀಗ್ನಲ್ಲೂ ಜಿತೇಶ್ ಶರ್ಮಾ ಕಮಾಲ್ ಮಾಡಿದ್ದಾರೆ. ನಾಗಪುರದಲ್ಲಿ ನಡೆದ ವಿದರ್ಭ ಪ್ರೊ ಟಿ ಟ್ವೆಂಟಿ ಲೀಗ್ನ ಫೈನಲ್ ಪಂದ್ಯದಲ್ಲಿ ಮಾಸ್ಟರ್ ಬ್ಲಾಸ್ಟರ್ ಹಾಗೂ ಪಗರಿಯಾ ಸ್ಪೈಕರ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಪಗರಿಯಾ ಸ್ಪೈಕರ್ಸ್ ಟ್ವೆಂಟಿ ಓವರ್ಗಳಲ್ಲಿ ನೂರ ಎಪ್ಪತ್ತೆಂಟು ರನ್ ಕಲೆ ಹಾಕಿತ್ತು. ಈ ಕಠಿಣ ಗುರಿಯನ್ನು ಮಾಸ್ಟರ್ ಬ್ಲಾಸ್ಟರ್ ತಂಡ ಬೆನ್ನತ್ತಿದ್ರು. ಮಧ್ಯಮ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಜಿತೇಶ್ ಶರ್ಮಾ ಬಿರುಸಿನ ಬ್ಯಾಟಿಂಗ್ನೊಂದಿಗೆ ಅಬ್ಬರಿಸಿದರು. ಜಿತೇಶ್ ಸ್ಫೋಟಕ ಬ್ಯಾಟಿಂಗ್ನಿಂದ ಮಾಸ್ಟರ್ ಬ್ಲಾಸ್ಟರ್ ತಂಡವು ಸೆವೆಂಟೀನ್ ಪಾಯಿಂಟ್ ತ್ರೀ ಓವರ್ಗಳಲ್ಲಿ ನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿ ಏಳು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿತು. ಈ ಮೂಲಕ ತಿಂಗಳುಗಳ ಅಂತರದಲ್ಲಿ Jitesh Sharma back to back ಎರಡು ಟ್ರೋಫಿಗಳನ್ನು ಎತ್ತಿ ಹಿಡಿದಿದ್ದಾರೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಅವನು ಹಗಲಿನಲ್ಲಿ ಅಮಾಯಕ, ಕತ್ತಲಾದ್ರೆ ಕತ್ತು ಸೀಳುವ ಕಿರಾತಕ. ಎಂಟು ವರ್ಷ ಮೂವತ್ಮೂರಕ್ಕೂ ಹೆಚ್ಚು ಸರಣಿ ಕೊಲೆಗಳು, ಕಥೆಯೇ ಭಯಾನಕ. ಲಾರಿ ಚಾಲಕರೇ ಟಾರ್ಗೆಟ್, ಮೋಕ್ಷ ಕೊಟ್ಟಿದ್ದೀನಿ ಅಂದಿದ್ದ ಹಂತಕ. ಆ ಸರಣಿ ಹಂತಕನ ಕೈಗೆ ಕೋಳ ಹಾಕಿದ್ದು ಖಡಕ್ ಲೇಡಿ ಆಫೀಸರ್. ಇದೇ ಈ ಹೊತ್ತಿನ ವಿಶೇಷ.